ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಮಂಗಳೂರಿಂದ ಇಸ್ಮಾಯಿಲ್ ಅಂತ, press reporter cum Tulu film director.
Okay
Sir, film festival, Karavali flim festival 10 cinema ಪ್ರದರ್ಶನ ಇದೆ, ಅದರಲ್ಲಿ ಒಂದೇ ಒಂದು ತುಳು ಪಿಕ್ಚರ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರಲ್ಲ ಸರ್.
okay okay ಓಕೆ ಹಾಂ.
ಸರ್, ಅದು ಕಾರಣ ತುಳುವಲ್ಲಿ ವರ್ಷಕ್ಕೆ 10-15 ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಆದರೆ ತುಳು ಭಾಷೆ ಹೆಚ್ಚು ಇರುವ ಜನ ಇರುವ ಈ ಕರಾವಳಿಯಲ್ಲಿ ಕರಾವಳಿ ಉತ್ಸವ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ 10 ಸಿನಿಮಾ ಪ್ರದರ್ಶನದಲ್ಲಿ ಕೇವಲ ಒಂದೇ ತುಳು ಭಾಷೆಗೆ ಕೊಟ್ಟಿದ್ರಲ್ಲ, ಯಾಕೆ ಅಂತ?
ಓಕೆ. ಹ್ಞೂ ಹ್ಞೂ
ತುಳು ಸಿನಿಮಾ ಒಂದು ಮಾತ್ರ ಅಲ್ಲ ಪ್ರದರ್ಶನ ಆಗ್ತಿರೋದು
ಹ್ಞೂ ಇದು ಓವರ್ ಆಲ್ ಫಿಲಿಮ್ ಫೆಸ್ಟಿವಲ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು.
ಅದಕ್ಕೆ. ಹೌದು ಸರ್, ಹೌದು. ಓವರಾಲ್ ಅಂದ್ರೆ ಸರ್, ಕನ್ನಡದಲ್ಲಿ 7-8 ಸಿನಿಮಾ ಕೊಟ್ಟಿದ್ದಾರೆ, ಒಂದು ಕೊಂಕಣಿ ಕೊಟ್ಟಿದ್ದಾರೆ, ತುಳು ಒಂದಕ್ಕೆ ಮಾತ್ರ ಕೊಟ್ಟಿದ್ದಾರೆ.
ಹ್ಞೂ. ಓಕೆ.
ಅದೇ ಕೇಳುದು ಅಷ್ಟೇ, ಯಾಕೆ ಅಂತ, ಏನು ಈ ತಾರತಮ್ಯ ಯಾಕೆ ಅಂತ.
ಹೌದು, ಇವಾಗ ಕೊಂಕಣಿನೂ ಸಹ ಕೊಟ್ಟಿದ್ದಾರೆ. ತಾರತಮ್ಯ ಇದರಲ್ಲಿ ಏನೂ ಇಲ್ಲ. ಇದರಲ್ಲಿ ಇರುವಂಥ ಎಲ್ಲ ಭಾಷೆಗಳಿಗೂ ಸಹ ಅನುಮೋದನೆ ಕೊಟ್ಟಿದ್ದಾರೆ. ಅದನ್ನು ಕೊಂಕಣಿನೂ ಸಹ ಕೊಟ್ಟಿದ್ದಾರೆ, ತುಳುನೂ ಕೊಟ್ಟಿದ್ದಾರೆ.
ಓಕೆ, ಕೊಂಕಣಿಗೆ ಒಂದು ಕೊಟ್ಟಿದೆ, ಕೊಂಕಣಿ ಒಂದು, ಕನ್ನಡ 8, ತುಳು 1.
ಹಾಂ, ಹೌದು, ಮೇಜರ್ ಇರುವಂಥದ್ದನ್ನು ಕನ್ನಡಕ್ಕೆ ಅವಕಾಶ ಕೊಟ್ಟಿರೋದು ಅಷ್ಟೇ. ಅದ್ರಲ್ಲಿ ತಾರತಮ್ಯ ಅಂತೇಳಿ ಏನಿಲ್ಲ ಅದರಲ್ಲಿ.
ಅಲ್ಲ, ತುಳುನಾಡಿನಲ್ಲಿ ಒಂದು ಉತ್ಸವ ನಡೀತಿರುವಾಗ ಇಲ್ಲಿದೆ ಒಂದು, ಇಲ್ಲಿ ಸರ್, ಇಲ್ಲಿಗೆ ಸೀಮಿತವಾಗಿರುವ ಸಿನಿಮಾ ರಂಗ
ತಾವು ಬ್ಯಾರಿ ಇದ್ರಿಂದ ಬ್ಯಾರಿ ಯಾವುದಾದ್ರೂ ಮೂವಿ ಇದ್ದರೆ ತಂದು ಕೊಡಿ, ಅದನ್ನು ಸೊ ಅದಕ್ಕೂ ಹಾಕಿ ಕೊಡುವ ಅದನ್ನು.
ಅಂದ್ರೆ ಸರ್.
ಬ್ಯಾರಿ ಮೂವಿ ಯಾವುದಾದ್ರೂ ಇದ್ದರೆ ಅದನ್ನು ಸಹ ಹಾಕಿ ಕೊಡುವ.
ಅಲ್ಲ, ಬ್ಯಾರಿ ಬೇಡ, ಬ್ಯಾರಿ ಮೂವಿ ಇಲ್ಲ. ಬ್ಯಾರಿ ಮೂವಿ ಬರೆದು 2-3 ವರ್ಷ ಆಯ್ತು, 4 ವರ್ಷ ಆಯ್ತು, ಬ್ಯಾರಿ ಮೂವಿ ಇಲ್ಲ. ಬಟ್ ಬ್ಯಾರಿ ಮೂವಿ ಇಲ್ಲ.
ಹ್ಞೂ
ಆದ್ರೆ ಕೇಳೋದು ಈಗ, ಬ್ಯಾರಿ ಮೂವಿ ಮುಂಚೆ ಇತ್ತು, ಅದು ಗೊತ್ತಾಗಬೇಕಲ್ಲ ನಮಗೆ.
ಹ್ಞೂ ಹ್ಞೂ
ಬ್ಯಾರಿ ಮೂವಿ ಎಲ್ಲಿ ಕಾಲ್ ಫಾರ್ ಮಾಡಿದ್ದಾರೆ ಇಲ್ಲಿ ಮತ್ತೆ?
ಕಾಲ್ಫಾರ್ಮ್ ಅಂತೇಳಿ ಇಲ್ಲ ಇಲ್ಲಿ. ಅವರು ಆ ಸಿನಿಮಾ ಅವರು ಇನಿಷಿಯೇಟಿವ್ ತೊಗೊಂಡು ಅವ್ರ ಫಿಲಿಮ್ ಫೆಸ್ಟಿವಲ್ ಅವ್ರು ಸಪೋರ್ಟ್ ಮಾಡಿದ್ದಾರೆ ಅವರು.
ಈಗ ಅದೇ ನಮಗೆ ಅದೇ ಒಂದು ಬೇಜಾರು ಏನಂದ್ರೆ, ತುಳು ಸಿನಿಮಾ ಒಂದು ಮಾತ್ರ ಕೊಟ್ಟಿರುವುದು ನಮ್ಗೆ ಬೇಜಾರಾಯ್ತು, ಅದಕ್ಕೆ ನಮಗೆ ಕಾಲ್ ಮಾಡಿ ಸರ್.
ಇವಾಗ ಕೊಂಕಣಿ 2-3 ಕೊಟ್ಟಿದ್ರೆ ಡೆಫಿನೆಟ್ಲಿ ನೀವು ಹೇಳಿದ್ದು ಸರಿ ಇರ್ತಿತ್ತು.
ಇಲ್ಲ ಸರ್, ಕೊಂಕಣಿ ಬರಲ್ಲ, ಕೊಂಕಣಿಗೆ ಕೊಟ್ಟು ಒಳ್ಳೆದಾಯ್ತು.
ಕೊಂಕಣಿನೂ ಸಹ ಒಂದೇ ಕೊಟ್ಟಿರೋದು, ತುಳುನೂ ಒಂದೇ ಕೊಟ್ಟಿರೋದು.
ಕೊಂಕಣಿ ಕೂಡ ಇಲ್ಲಿ ಜಾಸ್ತಿ ಇದ್ದಾರೆ ಕೊಂಕಣಿ, ಅದೆಲ್ಲ ಹೇಳುದು. ನಾನು ಹೇಳ್ತಿರೋದು ತುಳು ಭಾಷೆಗೆ ಯಾಕೆ ಒಂದೇ ಸಿನಿಮಾಗೆ ಕೊಟ್ಟಿದೆ ಅಂತ ಅಷ್ಟೇ,
ಕೊಂಕಣಿಗೆ ಎಷ್ಟು ಕೊಟ್ಟಿದ್ದಾರೆ?
ಒಂದೇ.
Okay, fine
ಯಾಕಂದ್ರೆ ಸರ್, ಕೊಂಕಣಿ ವರ್ಷಕ್ಕೆ ಒಂದೆರಡು ಪಿಕ್ಚರ್ ಬರ್ತದೆ, ತುಳುವಲ್ಲಿ 15 ಪಿಕ್ಚರ್ ಬರ್ತದೆ ವರ್ಷಕ್ಕೆ.
ಫೈನ್ ಆಯಿತು. ಅಲ್ಲಿ ನಾವು ಆ ಬೇಸಿಸ್ ಮೇಲೆ ಇಷ್ಟು ಬರುತ್ತೆ ಅಷ್ಟು ಬಿಡುಗಡೆ ಆಗುತ್ತೆ ಅಂತೇಳಿ ಅದ್ರ ಬೇಸಿಸ್ ಮೇಲೆ ತೊಗೊಂಡಿಲ್ಲ. ಯಾವುದು ಚೂಸ್ ಮಾಡಿದ್ವಿ ಅದು ಒಂದೊಂದು ಅಂತ ಹೇಳ್ಬಿಟ್ಟು ಚೂಸ್ ಮಾಡಿ ಕೊಟ್ಟಿದ್ದೀವಿ.
ಅಂದ್ರೆ ತುಳು ಸಂಘಟನೆಗಳು ಭಾಷಾ ಹೋರಾಟ ಭಾಷಾ ಹೋರಾಟ ಅಂತ ಮಾಡ್ತಾರೆ, ಬಟ್ ಈ ಸಿನಿಮಾ ರಂಗದ ವಿಚಾರದಲ್ಲಿ ಸಿನಿಮಾ ವಿಚಾರ ಬಂದಾಗ ಯಾರು ಮಾತಾಡುದಿಲ್ಲ, ಅದೇ ಪ್ರಾಬ್ಲಮ್ ಆಗಿದೆ.
ಹ್ಞೂ.
ತುಳು ಚಿತ್ರರಂಗ ಬೆಳೆದ ಹಾಗೇನೆ ಈ ತರ ಆದ್ರೆ.
ಓಕೆ. ಹ್ಞೂ. Okay, fine.
Okay, bye.